ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಭರತನು ಅಯೋಧ್ಯೆಯಲ್ಲಿ ತಂದೆಯ ಮನೆಗೆ ಪ್ರವೇಶಿಸಿದುದು ಎಂಬ ಒಂದನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಘುವಂಶವರ್ಧನನಾಗಿಯೂ ಶ್ರೀಮಂತನಾಗಿಯೂ ಇರುವ ಭರತನು ಆ ರಾಜಗೃಹವೆಂಬ ಪಟ್ಟಣದ ಪೂರ್ವ ದಿಕ್ಕಿನ ಬಾಗಿಲಿನಿಂದ ಹೊರಟು ಬರುತ್ತಾ ಸುಧಾಮ ನದಿಯನ್ನು ನೋಡಿ ಸಂತೋಷದಿಂದ ಆ ಪುಣ್ಯ ನದಿಗೆ ನಮಸ್ಕರಿಸಿ ಅದನ್ನು ದಾಟಿ ಅಲ್ಲಿಂದ ಮುಂದೆ ಹೊರಟು ವಿಸ್ತಾರವಾದ ಹ್ಲಾದಿನಿ ಎಂಬ ನದಿಯ ಬಳಿಗೆ ಬಂದನು. ಭರತನು ಅಯೋಧ್ಯೆಯಿಂದ ಬಂದ ದೂತರಿಂದ ವಿಷಯ ತ್ವರಿತವಾಗಿ ಬರಬೇಕೆಂಬ ವಿಷಯವನ್ನಷ್ಟೇ ತಿಳಿದು ಅಯೋಧ್ಯೆಯಲ್ಲಿ ನಡೆದಿರುವ ಯಾವ ವಿಚಾರವನ್ನೂ ಅರಿಯದೆ ಅಯೋಧ್ಯೆಯತ್ತ ಸಾಗಿ ಬರುತ್ತಿರುವನು. ಆ ಹ್ಲಾದಿನಿ ಎಂಬ ನದಿಯನ್ನು ದಾಟಿ ಆ ನದಿಯನ್ನು ಏಲಾಧಾನವೆಂಬ ಗ್ರಾಮದ ಸಮೀಪದಲ್ಲಿ ದಾಟಿ ಮುಂದಿದ್ದ ಅಪರ ಪರ್ಪಟವೆಂಬ ಗ್ರಾಮದಲ್ಲಿ ಸ್ವಲ್ಪ ಹೊತ್ತಿನವರೆಗೆ ಮಾರ್ಗಾಯಾಸವನ್ನು ಕಳೆದು ತನ್ನ ಪ್ರವಾಹ ವೇಗದಿಂದ ಕಲ್ಲುಗಳನ್ನು ಎಳೆದುಕೊಂಡು ಹೋಗುವ ಸ್ವಭಾವವುಳ್ಳ ಶಿಲಾವಹೆ ಎಂಬ ನದಿಯನ್ನು ದಾಟಿ ಅದರ ಆಗ್ನೇಯ ದಿಕ್ಕಿನಲ್ಲಿರುವ ಶಲ್ಯಕರ್ತನವೆಂಬ ಗ್ರಾಮವನ್ನು ಸೇರಿದನು. ಸತ್ಯಸಂಧನಾಗಿಯೂ ಶುದ್ಧಾತ್ಮನಾಗಿಯೂ ಶ್ರೀಮಂತನಾಗಿಯೂ ಇರುವ ಭರತನು ಆ ನದಿಯನ್ನು ಗ್ರಾಮವನ್ನು ನೋಡುತ್ತಾ ಆ ಗ್ರಾಮವಾಸಿಗಳಿಗೆ ಸಂಭವಿಸುತ್ತಿದ್ದ ಕೆಲವು ಈತಿ ಬಾಧೆಗಳನ್ನು ತಪ್ಪಿಸಿ ಮುಂದೆ ಹೊರಟು ದೊಡ್ಡ ದೊಡ್ಡ ಅನೇಕ ಪರ್ವತಗಳನ್ನು ದಾಟಿ ಚೈತ್ರರಥವೆಂಬ ವನವನ್ನು ನೋಡಬೇಕೆಂಬ ಕುತೂಹಲದಿಂದ ಅಲ್ಲಿಗೆ ಬಂದನು. ಅಲ್ಲಿಂದ ಮುಂದೆ ಸರಸ್ವತಿ ನದಿಯನ್ನು, ಗಂಗೆ ಎಂಬ ಹೆಸರುಳ್ಳ ಪಶ್ಚಿಮ ಸಮುದ್ರಗಾಮಿನಿಯಾದ ಮತ್ತೊಂದು ನದಿಯನ್ನು ನೋಡಿ ಅವೆರಡರ ಸಂಗಮ ಸ್ಥಳವನ್ನು ಸೇರಿ ಅಲ್ಲಿಂದ ಮುಂದೆ ಹೊರಟು ವೀರಮತ್ಸ್ಯ ದೇಶದ ಉತ್ತರ ದಿಕ್ಕಿನಲ್ಲಿರುವ ಭಾರುಂಡವೆಂಬ ವನವನ್ನು ಪ್ರವೇಶಿಸಿದನು. ಅಲ್ಲಿಂದ ಮುಂದೆ ಬಂದಾಗ ಅಲ್ಲಿ ಬಹುವೇಗದಿಂದ ಪ್ರವಹಿಸುತ್ತಾ ಅನೇಕ ಪರ್ವತಗಳಿಂದ ಸುತ್ತಲ್ಪಟ್ಟು ನೇತ್ರಾನಂದಕರವಾದ ಕಳಿಂಗ ನದಿಯನ್ನು ನೋಡಿ ಆ ಸ್ಥಳದಲ್ಲಿಯೇ ಅದನ್ನು ದಾಟುವುದು ಅಸಾಧ್ಯವೆಂದು ತೋರಿಬಂದುದರಿಂದ ಆ ನದಿಯು ಯಮುನೆಯೊಡನೆ ಸೇರತಕ್ಕ ಸಂಗಮ ಸ್ಥಳದಲ್ಲಿ ಅದನ್ನು ದಾಟಿ ಬಿಸಿಲಿನ ತಾಪಕ್ಕಾಗಿ ಬಹಳ ಬಳಲಿದ ತನ್ನ ಸೈನ್ಯಕ್ಕೆ ತೀರ ಪ್ರದೇಶದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಕೊಟ್ಟನು.
ಆ ಸಂಗಮ ಸ್ಥಳದಲ್ಲಿ ಆನೆ, ಕುದುರೆ ಮೊದಲಾದ ಮೃಗಗಳನ್ನೆಲ್ಲ ನೀರಿಗೆ ಬಿಟ್ಟು ಕುದುರೆಗಳ ಬಳಲಿಕೆಯನ್ನು ಆರಿಸಿ ತಾನು ಸ್ನಾನ ಮಾಡಿ ನೀರನ್ನು ಕುಡಿದು ಮುಂದೆ ಬಹುದೂರದವರೆಗೆ ನೀರು ಸಿಕ್ಕುವುದು ಕಷ್ಟವೆಂದು ತೋರಿದುದರಿಂದ ಅಲ್ಲಿಂದಲೇ ಸ್ವಲ್ಪ ನೀರನ್ನು ಸಂಗ್ರಹಿಸಿಟ್ಟುಕೊಂಡು ಹೊರಟನು. ಶುಭಾಚಾರವುಳ್ಳ ಆ ರಾಜಪುತ್ರನು ಭದ್ರ ಲಕ್ಷಣವುಳ್ಳ ಆನೆಯನ್ನೇರಿ ವಾಯುವು ವಿಸ್ತಾರವಾದ ಆಕಾಶವನ್ನು ದಾಟುವ ಹಾಗೆ ವಿಶೇಷ ಜನಸಂಚಾರವಿಲ್ಲದ ಆ ಮಹಾರಣ್ಯವನ್ನು ವೇಗದಿಂದ ಬಹು ಸುಲಭವಾಗಿ ದಾಟಿದನು. ಮುಂದೆ ಆತನು ಅಂಶುಧಾನವೆಂಬ ಪಟ್ಟಣದ ಸಮೀಪಕ್ಕೆ ಹೋದನು. ಅಲ್ಲಿ ಮಹಾನದಿಯಾದ ಗಂಗೆಯನ್ನು ದಾಟುವುದು ಅಸಾಧ್ಯವೆಂದು ತೋರಿಬಂದುದರಿಂದ ಈ ಗಂಗಾವತರಣಕ್ಕೆ ಅನುಕೂಲವೆಂದು ಪ್ರಸಿದ್ಧವಾದ ಪ್ರಾಗ್ವಟವೆಂಬ ಪಟ್ಟಣಕ್ಕೆ ಬಂದು ಅಲ್ಲಿ ಗಂಗೆಯನ್ನು ದಾಟಿ ಮುಂದೆ ಹೊರಟು ಕುಟಿಕೋಷ್ಠಿಕೆ ಎಂಬ ನದಿಯ ಬಳಿಗೆ ಬಂದನು. ಸಮಸ್ತ ಸೈನ್ಯಗಳೊಡನೆ ಆ ನದಿಯನ್ನೂ ದಾಟಿ ಧರ್ಮವರ್ಧನವೆಂಬ ಗ್ರಾಮಕ್ಕೆ ಬಂದು ಅಲ್ಲಿಂದ ತೋರಣವೆಂಬ ಊರಿಗೆ ಹೋಗಿ ಅದಕ್ಕೆ ದಕ್ಷಿಣದಲ್ಲಿರುವ ಜಂಬೂಪ್ರಸ್ಥವೆಂಬ ಗ್ರಾಮವನ್ನು, ಅಲ್ಲಿಂದ ಮುಂದೆ ವರೂಥವೆಂಬ ಗ್ರಾಮವನ್ನು ದಾಟಿ ಬಂದನು. ಮುಂದೆ ಅತಿ ಮನೋಹರವಾದ ಒಂದು ವನಪ್ರದೇಶದಲ್ಲಿ ಸ್ವಲ್ಪ ಹೊತ್ತಿನವರೆಗೆ ಇಳಿದಿದ್ದು ಅಲ್ಲಿಂದ ಪೂರ್ವಾಭಿಮುಖವಾಗಿ ಹೊರಟು ಉಜ್ಜಿಹಾನವೆಂಬ ಪಟ್ಟಣದ ಉದ್ಯಾನವನವನ್ನು ಸೇರಿದನು. ಆ ವನದಲ್ಲಿ ಕಡವದ ಮರಗಳೇ ಹೆಚ್ಚಾಗಿ ತುಂಬಿರಲು ಆ ಗಿಡಗಳನ್ನು ನೋಡುತ್ತಾ ಸ್ವಲ್ಪ ಹೊತ್ತು ಸಂತೋಷದಿಂದಿದ್ದು ವೇಗವತ್ತಾದ ಕುದುರೆಗಳನ್ನು ರಥಕ್ಕೆ ಕಟ್ಟಿಕೊಂಡು ಮುಂದೆ ಹೊರಟನು. ಆ ಉಜ್ಜಿಹಾನ ಪುರಿಯನ್ನು ಕಳೆದ ಮೇಲೆ ಮುಂದಿರತಕ್ಕ ಪ್ರಾಂತ್ಯಗಳೆಲ್ಲವೂ ತಮ್ಮ ದೇಶಕ್ಕೆ ಸೇರಿದವುಗಳಾಗಿದ್ದುದರಿಂದ ಸೈನಿಕರಿಗೆ ನಿರ್ಭಯವಾಗಿ ಮೆಲ್ಲಗೆ ಬರಬಹುದೆಂದು ಹೇಳಿ ತಾನು ಮಾತ್ರ ರಥವನ್ನು ವೇಗವಾಗಿ ನಡೆಸಿಕೊಂಡು ಆತುರದಿಂದ ಹೊರಟನು. ಮುಂದೆ ಸರ್ವತೀರ್ಥವೆಂಬ ಊರಿನಲ್ಲಿ ಒಂದು ರಾತ್ರಿ ಎದ್ದು ಅಲ್ಲಿಂದ ಹೊರಟು ಉತ್ತಾನಿಕಾ ನದಿಯನ್ನು ಇನ್ನೂ ಕೆಲವು ನದಿಗಳನ್ನು ದಾಟಿ ಹೋದನು. ಪರ್ವತ ಪ್ರದೇಶಗಳಲ್ಲಿ ಹುಟ್ಟಿ ಕಾಡು ಬೆಟ್ಟಗಳಲ್ಲಿ ನಡೆದು ಪರಿಚಯವುಳ್ಳ ಕುದುರೆಗಳಿಂದಲೇ ಆ ವನ ಪ್ರದೇಶಗಳನ್ನು ದಾಟಿ ಮುಂದೆ ಹಸ್ತಿಪೃಷ್ಠಕವೆಂಬ ಗ್ರಾಮದ ಬಳಿಗೆ ಬಂದು ಅಡ್ಡಲಾಗಿದ್ದ ಕುಟಿಕಾ ನದಿಯನ್ನು ದಾಟಿ ಅಲ್ಲಿಂದ ಮುಂದೆ ಲೋಹಿತ್ಯವೆಂಬ ಪಟ್ಟಣವನ್ನು ಸೇರಿ ಅದರ ಪಕ್ಕದಲ್ಲಿ ಪೀರೆ ಎಂಬ ಮತ್ತೊಂದು ನದಿಯನ್ನು ದಾಟಿ ಹೋದನು. ಹಾಗೆಯೇ ಮುಂದೆ ಏಕಸಾಲವೆಂಬ ಗ್ರಾಮಕ್ಕೆ ಹೋಗಿ ಅಲ್ಲಿ ಸ್ಥಾಣುಮತಿ ನದಿಯನ್ನು ದರ್ಶನ ಮಾಡಿದನು. ಅಷ್ಟರೊಳಗಾಗಿ ಕುದುರೆಗಳು ಬಹಳ ಬಳಲಿರುವುದನ್ನು ನೋಡಿ ಕಳಿಂಗ ನಗರದ ಸಮೀಪದಲ್ಲಿರುವ ಸಾಲವನದಲ್ಲಿ ಸ್ವಲ್ಪ ಕಾಲದವರೆಗೆ ದಣಿವಾರಿಸಿಕೊಂಡು ಆಗಲೇ ಅಲ್ಲಿಂದ ಹೊರಟನು.
ಆ ರಾತ್ರಿಯಲ್ಲಿಯೇ ಸಾಲವನವನ್ನು ಕಳೆದು ಅರುಣೋದಯ ಕಾಲಕ್ಕೆ ಸರಿಯಾಗಿ ಅಯೋಧ್ಯ ನಗರದ ಉಪ್ಪರಿಗೆಗಳು ಕಣ್ಣಿಗೆ ಕಾಣುವಷ್ಟು ದೂರದವರೆಗೆ ಬಂದು ಬಿಟ್ಟನು. ಪುರುಷಶ್ರೇಷ್ಠನಾದ ಆ ಭರತನು ಮಾವನ ಮನೆಯನ್ನು ಬಿಟ್ಟು ಹೊರಟು 7 ದಿವಸಗಳಾಗಿದ್ದವು. ಎಡಬಿಡದೆ ಹೀಗೆ ಪ್ರಯಾಣ ಮಾಡಿ 8ನೆಯ ದಿವಸದಲ್ಲಿ ಮನು ನಿರ್ಮಿತವಾದ ಅಯೋಧ್ಯ ನಗರವನ್ನು ಕಂಡು ಸಾರಥಿಯನ್ನು ಕುರಿತು ಸಂತೋಷದಿಂದ, ಎಲೆ ಸೂತನೆ, ಅನೇಕ ಪುಣ್ಯೋದ್ಯಾನಗಳಿಂದ ಕೂಡಿ ಸಾರವುಳ್ಳ ಕ್ಷೇತ್ರಗಳಿಂದ ಅತಿ ಮನೋಹರವಾದ ಅಯೋಧ್ಯ ನಗರವು ಅದು ಅಲ್ಲಿ ಕಾಣುತ್ತಿರುವುದು ನೋಡು. ಈ ಪುರದಲ್ಲಿ ಅನೇಕ ಯಾಗಗಳನ್ನು ಮಾಡಿದವರು, ಶಮದಮಾದಿ ಗುಣಗಳುಳ್ಳವರು, ವೇತ್ಪಾರಂಗತರು ಹೇರಳವಾಗಿ ತುಂಬಿರುವರು. ಇನ್ನು ಧನಿಕರಾದ ಅನೇಕ ಬ್ರಾಹ್ಮಣೋತ್ತಮರಿರುವರು. ಈ ನಮ್ಮ ಅಯೋಧ್ಯೆಯು ಪರಂಪರೆಯಾಗಿ ರಾಜರ್ಷಿಗಳಿಂದಲೇ ಪರಿಪಾಲಿತವಾದದು. ಆದರೆ ಈ ಅಯೋಧ್ಯೆಯ ಸ್ಥಿತಿಯು ಮೊದಲಿನಂತೆ ಕಾಣುವುದಿಲ್ಲವಲ್ಲ. ಜನರಲ್ಲಿ ಮೊದಲಿದ್ದಷ್ಟು ಉತ್ಸಾಹವಿರುವಂತೆ ತೋರಲಿಲ್ಲ. ಮೊದಲು ಇಷ್ಟು ದೂರದಲ್ಲಿರುವಾಗಲೇ ಆ ಪುರವಾಸಿಗಳ ಕೋಲಾಹಲ ಧ್ವನಿಯು ಒಟ್ಟಾಗಿ ಸೇರಿ ಸುತ್ತಲೂ ವ್ಯಾಪಿಸಿ ಬಹುದೂರಕ್ಕೆ ಕೇಳಿಸುತ್ತಿತ್ತು. ಈಗ ಆ ಶಬ್ದವೇ ಇಲ್ಲ. ಹೀಗೆ ನಿಶ್ಶಬ್ದವಾಗಿರುವಂತೆ ತೋರುವುದಕ್ಕೆ ಕಾರಣವೇನೋ ತಿಳಿಯಲಿಲ್ಲ. ಪೂರ್ವದಲ್ಲಿ ಅನೇಕ ಜನರು ಸಾಯಂಕಾಲದ ಹೊತ್ತಿನಲ್ಲಿ ಊರ ಹೊರಗಿನ ಈ ಉದ್ಯಾನಗಳಿಗೆ ಬಂದು ಇಲ್ಲಿ ಬಹು ಹೊತ್ತಿನ ಹೊರಗೆ ವಿನೋದದಿಂದ ವಿಹರಿಸುತ್ತಿದ್ದು, ಕತ್ತಲೆಯು ಆರಂಭಿಸಿದೊಡನೆಯೇ ತಮ್ಮ ಆಟಪಾಠಗಳನ್ನು ಬಿಟ್ಟು ಆತುರದಿಂದ ಊರಿನ ಕಡೆಗೆ ಹೊರಡುತ್ತಿರುವರು. ನೋಡುವುದಕ್ಕೆ ಅವರ ಸಂಭ್ರಮವು ಎಷ್ಟೋ ಆನಂದಕರವಾಗಿತ್ತು. ಈಗ ಅದೊಂದನ್ನು ಕಾಣೆನು. ಆಗ ನಗುತ್ತಿದ್ದ ಉದ್ಯಾನವನಗಳೆಲ್ಲವೂ ಈಗ ಅಳುವಂತೆ ಕಾಣುವವು. ಎಲೈ ಸೂತನೆ, ಇವೆಲ್ಲವನ್ನೂ ನೋಡಿದರೆ ನಮ್ಮ ಅಯೋಧ್ಯ ಪಟ್ಟಣವೇ ಅರಣ್ಯಪ್ರಾಯವಾಗಿ ಹೋಗಿರಬಹುದೆಂದು ಎಣಿಸಬೇಕಾಗಿದೆ. ಮೊದಲಿನಂತೆ ನಮ್ಮ ಊರಿನಲ್ಲಿ ಪ್ರಮುಖರಾದ ಪುರುಷರು ರಥಗಳನ್ನು ಆನೆಗಳನ್ನು ಏರಿ ಪಟ್ಟಣದಿಂದ ಹೊರಕ್ಕೆ ಹೋಗುವುದಾಗಲಿ ಪಟ್ಟಣಕ್ಕೆ ಬರುವುದಾಗಲಿ ಯಾವುದೊಂದು ಕಾಣುವುದಿಲ್ಲ. ಪೂರ್ವದಲ್ಲಿ ತೋಟಗಳೆಲ್ಲವೂ ಪುಷ್ಪ ಫಲಭರಿತವಾಗಿ ಮಕರಂದ ಪಾನ ಮಾಡಿ ಕೊಬ್ಬಿದ ಗಿಳಿ ಕೋಗಿಲೆ ಮೊದಲಾದ ಹಕ್ಕಿಗಳಿಂದ ನಗುವಂತೆ ಕಾಣುತ್ತಿದ್ದವು. ಈ ತೋಟಗಳೆಲ್ಲವೂ ಕ್ರೀಡೆಗಾಗಿ ಬರತಕ್ಕ ಜನರ ಮನಸ್ಸಿಗೆ ಸಮಸ್ತ ವಿಧದಲ್ಲಿಯೂ ಎಷ್ಟೋ ಸಂತೋಷವನ್ನು ಉಂಟು ಮಾಡುತ್ತಿದ್ದವು. ಅಂತಹ ಉಪವನಗಳೆಲ್ಲವೂ ಈಗ ಸ್ವಲ್ಪವೂ ಉಲ್ಲಾಸವಿಲ್ಲದೆ ಅಳುವಂತೆ ಕಾಣುವವು. ದಾರಿಯಲ್ಲಿರುವ ಸಾಲು ಮರಗಳೆಲ್ಲವೂ ಬಣ್ಣಗೊಂದಿರುವವು. ಮದಿಸಿದ ಮೃಗಗಳಾಗಲಿ ಪಕ್ಷಿಗಳಾಗಲಿ ಯಾವುದೊಂದರ ಧ್ವನಿಯೂ ಕೇಳಿಸುವುದಿಲ್ಲ.
ಕರ್ಣಾನಂದಕರವಾಗಿ ಕೂಗುತ್ತಿದ್ದ ಹಕ್ಕಿಗಳೆಲ್ಲವೂ ಸದ್ದು ಮಾಡದೇ ಇರುವವು. ಎಲೈ ಸೂತನೆ, ಪೂರ್ವದಲ್ಲಿ ಈ ಸ್ಥಳಕ್ಕೆ ಬಂದಾಗಲೇ ಆ ಅಯೋಧ್ಯ ಪಟ್ಟಣದಲ್ಲಿ ಧೂಪ ಹಾಕಿದ ಅಗರು ಚಂದನಗಳ ವಾಸನೆಯು ಎಷ್ಟೋ ಆನಂದಕರವಾಗಿರುತ್ತಿತ್ತು. ಈಗ ಆ ಸುವಾಸನೆಯುಳ್ಳ ಗಾಳಿಯು ಆ ಕಡೆಯಿಂದ ಬಾರದಿರುವುದಕ್ಕೆ ಕಾರಣವೇನೋ ತಿಳಿಯಲಿಲ್ಲ. ಭೇರಿ, ಮದ್ದಳೆ, ವೀಣೆ ಮುಂತಾದ ವಾದ್ಯಗಳನ್ನು ವಾದಿಸುವಾಗ ಎಡಬಿಡದೆ ಗಂಭೀರವಾಗಿ ಹೊರಟು ಬರುತ್ತಿದ್ದ ಶಬ್ದಗಳು ಈಗ ಕೇಳಿಸುವುದೇ ಇಲ್ಲವಲ್ಲ. ಇದಕ್ಕೆ ಕಾರಣವೇನು? ಅನಿಷ್ಟ ಸೂಚಕವಾಗಿ ಬಹುಕ್ರೂರಗಳಾಗಿ ನೋಡುವಾಗಲೇ ಮಹಾಭಯವನ್ನುಂಟು ಮಾಡತಕ್ಕ ಅನೇಕ ದುಶ್ಶಕುನಗಳು ಕಾಣುತ್ತಿರುವವು. ಇದರಿಂದ ನನ್ನ ಮನಸ್ಸಿಗೆ ಬಹಳ ಚಿಂತೆಯುಂಟಾಗಿರುವುದು. ಎಲೆ ಸೂತನೆ, ಈ ದುಃಖ ಉಂಟಾಗುವುದಕ್ಕೆ ಎಷ್ಟೆಷ್ಟು ಊಹಿಸಿ ನೋಡಿದರೂ ಕಾರಣವೇ ತಿಳಿಯಲಿಲ್ಲ. ಹೀಗಿದ್ದರೂ ನನ್ನ ಮನಸ್ಸು ತತ್ತರಿಸುತ್ತಿರುವುದು ಎಂದು ಹೇಳುತ್ತಾ ಉತ್ಸಾಹಹೀನವಾಗಿ ಕದಲಿದ ಮನಸ್ಸುಳ್ಳವನಾಗಿ ಭಯದಿಂದ ಕೂಡಿದ ಇಂದ್ರಿಯಗಳುಳ್ಳವನಾಗಿ ಇಕ್ಷ್ವಾಕು ರಾಜರಿಂದ ಸುರಕ್ಷಿತವಾಗಿ ಪರಿಪಾಲಿಸಲ್ಪಟ್ಟ ಅಯೋಧ್ಯಾಪುರವನ್ನು ಅತ್ಯಾತುರದಿಂದ ಪ್ರವೇಶಿಸಿದನು. ಎಡಬಿಡದೆ ಬಹುದೂರ ಪ್ರಯಾಣ ಮಾಡಿದುದರಿಂದ ಆತನ ಕುದುರೆಗಳೆಲ್ಲವೂ ಬಹಳವಾಗಿ ಬಳಲಿದ್ದವು. ಹಾಗಿದ್ದರೂ ಅವುಗಳನ್ನು ವೇಗದಿಂದಲೇ ನಡೆಸುತ್ತಾ ವೈಜಯಂತವೆಂಬ ಹೆಸರುಳ್ಳ ಹೊರಬಾಗಿಲಿನ ಮಾರ್ಗದಿಂದ ಪಟ್ಟಣದೊಳಗೆ ಪ್ರವೇಶಿಸಿದನು. ಆಗ ಅಲ್ಲಿದ್ದ ದ್ವಾರಪಾಲಕರು ತಟ್ಟನೆ ಎದಿರೆದ್ದು ವಿಜಯೀಭವ ಎಂದು ಹೇಳುತ್ತಾ ಆತನನ್ನು ಹಿಂಬಾಲಿಸಿ ಬರುತ್ತಿರಲು ಭರತನು ಕದಲಿದ ಮನಸ್ಸಿನಿಂದ ತತ್ತರಿಸುತ್ತಾ ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದ ಆ ದ್ವಾರಪಾಲಕರನ್ನು ಉಪಚಾರ ವಾಕ್ಯಗಳಿಂದ ಹಿಂತಿರುಗಿಸಿ ತನಗೆ ಪ್ರಿಯನಾದ ಅಶ್ವಪತಿಯ ಸಾರಥಿಯನ್ನು ನೋಡಿ, ಎಲೆ ಭದ್ರನೆ, ನಿಷ್ಕಾರಣವಾಗಿ ವಸಿಷ್ಠನು ನನ್ನನ್ನು ಇಷ್ಟು ಆತುರದಿಂದ ಕರೆಸಿದುದೇಕೆ? ಏನೋ ಅನರ್ಥವು ಸಂಭವಿಸಿರಬಹುದೆಂದು ನನ್ನ ಮನಸ್ಸಿಗೆ ಒಂದು ಶಂಕೆಯುಂಟಾಗಿದೆ. ನನ್ನ ಸ್ವಭಾವವೇ ವಿಪರೀತವಾಗಿ ಪರಿಣಮಿಸಿರುವಂತೆ ತೋರಿದೆ. ಪೂರ್ವಕಾಲದಲ್ಲಿ ರಾಜ್ಯಾಧಿಪತಿಗಳಿಗೆ ಯಾವುದಾದರೂ ಒಂದು ಮಹಾ ವಿಪತ್ತು ಸಂಭವಿಸುವಾಗ ದೇಶದಲ್ಲಿ ಯಾವ ಯಾವ ದುರ್ನಿಮಿತ್ತಗಳು ಕಾಣುವವೆಂದು ನಮ್ಮ ಹಿರಿಯರು ಹೇಳುತ್ತಿದ್ದರು. ಅಂತಹ ಸೂಚನೆಗಳೆಲ್ಲವೂ ಈಗ ನಮಗೆ ಕಾಣುತ್ತಿರುವವು. ಎಲೆ ಸೂತನೆ, ಇದು ಇಲ್ಲಿ ನೋಡು, ಗೃಹಸ್ಥರ ಮನೆಗಳು ಸಮ್ಮಾರ್ಜನಾದಿ ಸಂಸ್ಕಾರಗಳೊಂದು ಇಲ್ಲದೆ ನೋಡುವುದಕ್ಕೆ ಅಸಹ್ಯವಾಗಿರುವವು. ಯಾವ ಒಬ್ಬರಾದರೂ ಬಾಗಿಲುಗಳನ್ನು ಮುಚ್ಚಿಲ್ಲವು. ಎಲ್ಲಿ ನೋಡಿದರೂ ಕಣ್ಣಿಗೆ ಅಂದವನ್ನು ಕೊಡುವುದಿಲ್ಲ. ಈ ಪಟ್ಟಣದಲ್ಲಿ ಯಾರೊಬ್ಬರೂ ಬಲಿಕಾರ್ಯಗಳನ್ನು ನಡೆಸಿದಂತೆ ಕಾಣಿಸಲಿಲ್ಲ.
ಯಾವ ಕಡೆಯಿಂದಲೂ ಧೂಪ ವಾಸನೆಗಳೇ ಹೊರಡುವುದಿಲ್ಲ. ಕುಟುಂಬಗಳೊಬ್ಬರಾದರೂ ಊಟ ಮಾಡಿದಂತೆ ತೋರಲಿಲ್ಲ. ಯಾರ ಮುಖದಲ್ಲಿಯೂ ಕಳೆಯಿಲ್ಲ. ಗೃಹಸ್ಥರ ಮನೆಗಳೆಲ್ಲವೂ ಎಂದಿನಂತೆ ಅಲಂಕರಿಸಲ್ಪಡದೆ ಕಾಂತಿಹೀನವಾಗಿರುವವು. ದೇವಾಲಯದ ಬಾಗಿಲಿಗೂ ಪುಷ್ಪಮಾಲಿಕಾದಿ ಅಲಂಕಾರಗಳನ್ನು ಮಾಡದೆ ಹಾಳು ಬಿಟ್ಟಿರುವರು. ಅದರ ಅಂಗಗಳನ್ನು ಚೆನ್ನಾಗಿ ಗುಡಿಸದೆ, ಅಂದರೆ ಅಂಗಳಗಳನ್ನು ಚೆನ್ನಾಗಿ ಗುಡಿಸಿ ಸಾರಿಸದೆ ಹಾಗೆಯೇ ಬಿಟ್ಟಿರುವರು. ಈ ಪಟ್ಟಣದ ಸ್ಥಿತಿಯು ಮೊದಲಿನಂತಿಲ್ಲವು. ನನಗೇನೋ ಕೇವಲ ಶೂನ್ಯ ಪ್ರದೇಶದಂತೆ ಕಾಣುತ್ತಿರುವುದು. ದೇವತಾರ್ಚನಾದಿ ಕಾರ್ಯಗಳೊಂದು ನಡೆಯುವಂತೆ ಕಾಣಲಿಲ್ಲ. ಇದುವರೆಗೆ ಒಂದು ಯಜ್ಞ ಧ್ವನಿಯಾದರೂ ನನ್ನ ಕಿವಿಗೆ ಬೀಳಲಿಲ್ಲ. ಹೂವಿನಂಗಡಿಯಲ್ಲಿ ಅಂದವಾದ ಒಂದು ಪುಷ್ಪಹಾರವಾದರೂ ಕಾಣುವುದಿಲ್ಲ. ಇದು ಈ ಅಂಗಡಿಗಳಲ್ಲಿರುವ ವರ್ತಕರು ಕೂಡ ಮನಸ್ಸಿನಲ್ಲಿ ಸ್ವಲ್ಪವೂ ಉತ್ಸಾಹವಿಲ್ಲದೆ ಚಿಂತೆಯಿಂದ ಕೊರಗುತ್ತಾ ಕ್ರಯ ವಿಕ್ರಯಾದಿ ವ್ಯಾಪಾರಗಳನ್ನು ಬಿಟ್ಟು ಕುಳಿತಿರುವರು. ಮೊದಲಿನಂತೆ ಎಲ್ಲಿಯೂ ಉತ್ಸಾಹವೇ ಕಾಣುವುದಿಲ್ಲ. ಮನುಷ್ಯರ ಸ್ಥಿತಿ ಹಾಗಿರಲಿ, ಇದು ಇಲ್ಲಿ ನೋಡು, ದೇವಾಲಯಗಳಲ್ಲಿಯೂ ಚೌಕಗಳಲ್ಲಿಯೂ ವಾಸವಾಗಿರತಕ್ಕ ಪಕ್ಷಿ ಸಮೂಹವೂ ಕೂಡ ಹಾಗೆಯೇ ದುಃಖದಿಂದ ಕೊರಗುವಂತೆ ತೋರುವುದು. ಪಟ್ಟಣದಲ್ಲಿರುವ ಸ್ತ್ರೀ ಪುರುಷರೆಲ್ಲರೂ ಸ್ನಾನ ಮಾಡದೆ ಮಲಿನ ದೇಹವುಳ್ಳವರಾಗಿ ಕಣ್ಣುಗಳಲ್ಲಿ ನೀರು ಬಿಡುತ್ತಾ ದೈನ್ಯದಿಂದ ತತ್ತಳಿಸುತ್ತಿರುವಂತೆ ತೋರುವುದು ಎಂದನು. ಹೀಗೆ ಭರತನು ಅಯೋಧ್ಯೆಯಲ್ಲಿ ಹೋಗುತ್ತಿರುವಾಗ ಎಲ್ಲೆಲ್ಲಿಯೂ ಅನೇಕ ದುಶ್ಶಕುನಗಳನ್ನು ಕಂಡು ಮೇಲೆ ಮೇಲೆ ದುಃಖದಿಂದ ತತ್ತರಪಡುತ್ತಾ ಆ ವಿಷಯಗಳೆಲ್ಲವನ್ನು ಆಗಾಗ ಸಾರಥಿಗೆ ತಿಳಿಸುತ್ತಾ ನೆಟ್ಟಗೆ ತನ್ನ ತಂದೆಯಾದ ದಶರಥ ಮಹಾರಾಜನ ಅರಮನೆಗೆ ಹೋದನು. ಅಮರಾವತಿಯಂತೆ ಪ್ರಕಾಶಿಸುತ್ತಿದ್ದ ಅಯೋಧ್ಯೆಯಲ್ಲಿ ಹೋಗುತ್ತಿರುವಾಗ ಚೌಕಗಳಲ್ಲಿಯಾಗಲಿ ರಾಜಬೀದಿಗಳಲ್ಲಾಗಲಿ ಮನೆಗಳಲ್ಲಿಯಾಗಲಿ ಜನಸಂಚಾರವಿಲ್ಲದೆ ಕೇವಲ ಶೂನ್ಯ ಪ್ರದೇಶದಂತೆ ಕಾಣುತ್ತಿತ್ತು. ಮನೆಯ ಬಾಗಿಲುಗಳೆಲ್ಲವೂ ಕೆಂದೂಳಿಯಿಂದ ಮುಚ್ಚಿಹೋಗಿ ಮಲಿನವಾಗಿದ್ದವು. ಈ ಸ್ಥಿತಿಯನ್ನು ನೋಡಿ ಆ ಭರತನು ದುಃಖದಲ್ಲಿ ಮುಳುಗಿದವನಾಗಿ ತಾನು ಅಯೋಧ್ಯೆಯಲ್ಲಿ ಹಿಂದೆ ಎಂದೂ ಕಾಣದ ಅವಲಕ್ಷಣಗಳೆಲ್ಲವನ್ನೂ ಕಂಡು ತಲೆಯನ್ನು ತಗ್ಗಿಸಿಕೊಂಡು ಕುಗ್ಗಿದ ಮನಸ್ಸುಳ್ಳವನಾಗಿ ಮನಸ್ಸಿನಲ್ಲಿ ಸ್ವಲ್ಪವಾದರೂ ಉತ್ಸಾಹವಿಲ್ಲದೆ ತಂದೆಯ ಮನೆಯೊಳಕ್ಕೆ ಪ್ರವೇಶಿಸಿದನು. ಇಲ್ಲಿಗೆ 71ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.